ಎಷ್ಟೊತ್ತಾತ್ಲೆ ಮರ ಇವ ಹೋಗಿ ಪಟಾಕ್ಷಿ ತರಕ. ಇವತ್ತು ನೋಡ್ರಿ ಗಣಪತಿ ಹಬ್ಬ, ನಾನ್ ನೋಡಿದ್ರೆ ಕಡ್ಡಿ ಪೆಟ್ಟಿಗೆ ಹಿಡ್ಕೊಂಡ್ ನಿಂತ್ಕೊಂಡಾನಿ, ಬರೋವಲ್ಲ ಲೇಪ ಇವ.
ದೋಸ್ತ ಬಂದೆ ಬಂದೆ ಬಂದೆ, ಹೋಗಿ ಪಟಾಕ್ಷಿ ತಂದೆ.
ಹಾ ಹಚ್ಚ. ಹಾ
ಇವತ್ತು ಗಣೇಶ ಚೌತಿ ಹಬ್ಬ, ಬೇಕಾದಂಗೆ ಹಚ್ಚಿ ಫಡ್ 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 ಫಡ್
ಹಾ ಹಾ ಹಚ್ಚದ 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 ಪಟ್ ಪಟಾಕ್ಷಿ ಹಚ್ಚದ ಹಚ್ಚ ಹಚ್ಚನ.
ಹಚ್ಚದ. ಒಂದೊಂದು ಗಲ್ಲಿಗೆ ಒಂದೊಂದು ಹಚ್ಚಿಬಿಡೋಣ ಅಂದ್ರೆ ಜನಕ್ಕೆ ಗೊತ್ತಾಗ್ಲಿ ಪಟಾಕ್ಷಿ ಇವತ್ತು ಫಡ್ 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 ಅಂತ ಹಾರ್ಬೇಕಂಗ.
ಹಾ ಪಡ್ ಪಡ್ ಪಡ್. ಹಾ ಹಚ್ಚನ.
ಹಾ ಕಡ್ಡಿ ಬಿಡ್ತಂದಿ.
ಏ ತಂದಾನೆ.
ಹಾಂ, ಹಗರಕ್ಕೆ ಕರಿದ ಹಚ್ಚ, ನಾ ಹಿಂಗೆ ಹಿಡ್ದು ಹಿಂಗೆ ಚೆಲ್ಲಿ ಬಿಡ್ತಾನೆ.
ಹಾ ಹಾ
ಇಲ್ಲ ಹಚ್ಚಂಗಿಲ್ಲ ಹಚ್ಚಂಗಿಲ್ಲ, ಅಲ್ಲಿ ಮುಂದೆ ಹೋಗ್ರಿ, ಮುಂದೆ ಹಚ್ಚೋಗ್ರಿ, ಹೋಗಿ ಹೋಗ್ರಿ ಮುಂದೆ ಹಚ್ಚೋಗ್ರಿ.
ಏನ್ರಿ ಅಜ್ಜಾರ?
ಲೇ ಮಗನ, ಏ ಅಲ್ಲಿ ಹಚ್ಚಂಗಿಲ್ಲ.
ಲೇ ದೋಸ್ತ, ಇಲ್ಲಿ ಹಚ್ಚಬೇಡ ಅಂತಲ್ಲ ಮುದುಕವ.
ಹೋಲ್ ಬಿಡ್ಲೆ, ಅತ್ತ ಬೇರೆ ಕಡೆ ಹಚ್ಚಂಬ ಆತ.
ಆ ಗಣಪತಿ ಹಬ್ಬ ಐತಿ ಇವತ್ತ, ಅಲ್ಲಿ ಹಚ್ಚಬೇಡ ಇಲ್ಲಿ ಹಚ್ಚಬೇಡ ಅನ್ನಕ ಇವ ಅಲ್ಲಿ ಮುದುಕ
ಇರ್ಲಿ ಬಾ, ಇರ್ಲಿ ಬಾ, ಆ ಕಡೆ ಹೋಗಿ ಎಲ್ಲಾರ ಹಚ್ಚನತ್ತ, ಬೇರೆ ಕಡೆ ಓಣೆ ಬ್ಯಾಡ ಬಾ ಅತ್ತ ಗುಣ.
ಬೇಡ ಅಂದೆ. ಬಾ ಅಲ್ಲಿ ಹೋಗಿ ಹಚ್ಚನಂತ.
ಹ್ಞೂ
ಇಲ್ಲಿ ಹಚ್ಚಬೇಡ ಅಂದ, ಇಲ್ಲಿ ಹಚ್ಚಕತ್ತಿ, ಇಲ್ಲಿ ಏನು ಬರ್ತಾನವ?
ಅದ ಅಂದೆ ಹಚ್ಚನ.
ಹಚ್ಚ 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 ಹಚ್ಚಿ ನೋಡ್ಲಿ ಹಂಗ.
ಲೇ ತಮ್ಯ, ಲೇ ಲೇಪ ಲೇ, ಎಷ್ಟು ಸಲ ಹೇಳ್ಬೇಕ್ರಿ ಲೇಪ ನಿಮಗೆ, ಮನ್ಯಾಗ ಹುಡುಗರು ಅದಾರ್ಲಿ, ಅಲ್ಲಿ ಹೋಗಿ ಹಚ್ಚಿ ಹೋಗ್ರಲೇ.
ಅಲ್ರಿ ಆಚಾರ, ಅಲ್ಲಿ ಹಚ್ಚಬೇಡ ಅಂದ್ರಿ, ಮತ್ತೆ ಇಲ್ಲಿ ಹಚ್ಚಕ್ ಬಂದ್ರಿ, ಇಲ್ಲಿ ಬಂದ್ರಿ ಅಲ್ರಿ?
ಏ ಲೇ ಅಜ್ಜಾರಂತಿ, ಅಷ್ಟು ವಯಸ್ಸಾಗತ್ತಿಲ್ಲ ನನಗೆ. ನಡ್ರಿ ತಮ್ಮ, ನಡ್ರಿ ಆ ಕಡೆ ಹೋಗ್ರಿ, ಹಚ್ಚಿ ಹೋಗ್ರಿ. ಮನ್ಯಾಗ ಹುಡುಗರು ಪಡುಗರು ಮಕ್ಕಳಾರ ಹೋಗ್ರಿ ಅಪ್ಪ, ಹಚ್ಚಿ ಹೋಗ್ರಿ ಆ ಕಡೆ.
ನಿಮ್ಮ ಮನೆ ಅಲ್ಲಿಲ್ರಿ,
ಇದು ನಮ್ಮ ಮನಿನಪ್ಪ, ಇದು ನಮ್ದನ ಮರ್ಯ.
ಇದು ನಿಮ್ದು ರೀ
ನಡ್ ನಡ್
ದೋಸ್ತ.
ಬರ್ರಿ ಬರ್ರಿಯಪ್ಪ, ಆ ಕಡೆ ಹಚ್ಚನ ಬರ್ಲಿ, ಆ ಕಡೆ ಹಚ್ಚಂಬ.
ನಡ್ರಿ, ಹಚ್ಚಿ ನಡ್ರಿ ಆ ಕಡೆ ಹೋಗ್ರಿ.
ಹಾ
ನಡ್ರಿ ನಡ್ರಿ
ಏನು ಅಜ್ಜಂದು ಒಂದು ಒಳ್ಳೆ ಕಾಟ ಆತ್ ನನಗೆ.
ನಡ್ರಿ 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 ತಮ್ಮ ನಡ್ರಿ.
ಬರ್ರಿ ಬರ್ರಿ
ಮತ್ತೇನು ಹೊಳ್ಳಿ ನೋಡ್ತೀವಿ ಅವನು, ಹೋಗು ಮಾರಾಯ, ನಡಿ ಆ ಕಡೆ.
ಬಾರಿಯಪ್ಪ, ಹೊಳ್ಳಿ ನೋಡ್ಬೇಡ ಬಾರ, ಬೈತಾನವ.
ಏ ನನಗೆ ಮುದುಕ ಅಂತೇನ, ನಡಿ ನಡಿ ಆ ಕಡೆ ಹಚ್ಚಿ ನಡಿ. ಏ ಒಳ್ಳೆ ಗಂಟು ಬಿದ್ದೀರಪ್ಪ ನಮಗೆ, ಮನ್ಯಾಗ ಹುಡುಗರು ಪಡುಗರು ಮಕ್ಕೊಂಡಿರ್ತಾರ ಅಂತ ಹೇಳಿದ್ರೆ ತಿಳ್ಕೊಳಕ ಶಕ್ತಿನೇ ಇಲ್ಲ ನಿಮಗೆ. ನಡಿ.
ಅಲ್ಲ, ಅಲ್ಲಿ ಹಚ್ಚಬೇಡ ಅಂತಾನ ಮುದುಕ, ಇಲ್ಲಿ ಹಚ್ಚಬೇಡ ಅಂತಾನ, ಇಲ್ಲೇನು ಬರ್ತಾನವ? ಇಲ್ಲಿ ಹಚ್ಚಿ ಗಣೇಶ ಚೌತಿ ನಂಗೆ
ಪಟಾಕ್ಷಿ ಹಚ್ಚಿ ಹಬ್ಬ ಮಾಡೋದ. ಏ
ಹಚ್ಚಿ ಹಿಂಗೆ ಒಗದ್ ಬಿಟ್ಟೆ ಅಂದ್ರೆ ಪಾಟ್ ಪಾಟ್ ಪಟ್ ಅಂದಿರ್ಬೇಕು ಹಂಗ. ಆ ಹಗರ್ ಖರ್ಚು ಗಾಳಿ ಒಂದು ಐತಿ, ಹಗರ್ ಖರ್ಚು.
ಹಚ್ಚನ. ಹ್ಮ್ ಹಚ್ಚ ನೋಡಂಗಾರ.
ಎಷ್ಟು ಸಲ ಹೇಳ್ಬೇಕ್ರಿ ನಿಮಗೆ, ನಡ್ರಿ ಊರ ಹೊರಗೆ ಹಚ್ಚಿ ನಡ್ರಿ, ನಮಗೆ ಸಪ್ಪಳ ಅಂದ್ರೆ ಆಗಂಗಿಲ್ಲ. ನಡ್ರಿ ನಡ್ರಿ ಊರ ಹೊರಗೆ ಹಚ್ಚಿ ನಡ್ರಿ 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 ನಡ್ರಿ.
ಇವೇನ್ಲೇ ಮರೆ, ಅಲ್ಲಿ ಹಚ್ಚಬೇಡ ಇಲ್ಲಿ ಹಚ್ಚಬೇಡ ಅಂತೇಳಿ ಗಣೇಶ ಚೌತಿ ಹಬ್ಬ ಐತಿ, ಇವನೊಂದು ಭಾಳ ಕಾಟ ಆತಲ್ಲ ಇವಂದು.
ಏನ್ ತಲೆ ತಿಂತಾನ್ರಿಪ್ಪ ಅವ.
ಅಲ್ಲ, ಹಚ್ಚಿ ಹಿಂದೆ ಅವ್ನು ಬ್ಯಾಕಿ ಒಗದ್ ಬಿಡ್ಲೇನು, ಸುಟ್ಕೊಂಡು ಕರ್ರಾಗಿರ್ಬೇಕು ನಂಗೆ.
ಆತ್ ನಡಿ, ಅಷ್ಟ ಮಾಡೋಣ. ಆಗಿರ್ಬೇಕು ನೋಡವ. ನಾ ಹಚ್ತಾನೆ, ನೀ ಹಚ್ಚಿ ಒಗದ್ ಬಿಡು ಅವ್ನ ಬ್ಯಾಕಿಗೆ ಹೆಂಗಾರ.
ಹಾಂ ಹೌದಲ್ಲ, ಹಂಗ ಮಾಡ ತಡಿ.
ಹಾ ಅಷ್ಟ್ ಮಾಡ ನಡಿ, ನಡಿ ಹೋಗೋಣ ಹಂಗಾರ.
ಬಾ
ಮತ್ತೆಲ್ರ ಅದಾರನು ಮತ್ತೆ ಎಲ್ಲಿ ಕಾಣುವಲ್ರು.
ಬಾ ಬಾ, ಆ ಕಡೆ ನಿಂತಾನ ನೋಡ್ಕೊಂತ ಬಾ, ಈ ಕಡೆ ಬಾ.
ಹೋದ್ರು ಬಾ, ಪುಣ್ಯ ನಸೀಬ್ ಚಲೋ ಐತಿ,
ಬಿಡಣ.
ಹಚ್ಚಿ ಒಗದ್ ಬಿಡ, ಬ್ಯಾಕ್ ಸುಟ್ಟು ಹೋಗಿರ್ಬೇಕು ಹಂಗ.
ಎಲ್ಲಿ ಕಾಣ್ತಾರ ಮತ್ತೆ.
ಬಾ ಬಾ ಬಾ. ತಡಿ ತಡಿ, ಹಚ್ಚ ಹಚ್ಚ ಹೇಳ್ತೇನೆ. ಬಿಡು ಬಿಡು ಬಿಡು, ಹತ್ತು ಬಿಡಲಿ.
ಯಪ್ಪ ಬ್ಯಾಕು ಹೋತಲೆ, ಯಪ್ಪ ಬ್ಯಾಕು ಹೋತಲೆ, ಯಪ್ಪ ಬ್ಯಾಕು ಹೋತಲೆ, ಯಪ್ಪ ಬ್ಯಾಕು.
ಹಾ.